ಸುಚಿತ್ರಾ, ಸುಚಿತ್ರಾ, ನಿನ್ನೆ ರಾತ್ರಿ ಎತ್ತಿಡು ಅಂತ ಒಂದು ಫೈಲ್ ಕೊಟ್ನಲ್ಲ, ಅದನ್ನು ತಗೊಂಡ್ ಬಾ ಹೋಗಿ. ಏನೇ ಯೋಚನೆ ಮಾಡ್ತಾ ನಿಂತಿದ್ಯಾ? ನಿನಗೆ ಹೇಳ್ತಾ ಇರೋದು, ಹೋಗಿ ಫೈಲ್ ತಗೊಂಡ್ ಬಾ.
ಅದು ರೀ, ನಿನ್ನೆ ಕೆಲಸ ಮಾಡ್ತಾ ಎಲ್ಲೋ ಇಟ್ಬಿಟ್ಟೆ, ಎಲ್ಲಿಟ್ಟೆ ಅಂತ ನೆನಪಿಸ್ಕೊಳ್ತಾ ಇದ್ದೆ.
ಹೋಗಿ ಹೋಗಿ ನಿನ್ನ ಹತ್ರ ಆ ಫೈಲ್ ಕೊಟ್ನಲ್ಲ, ಅದು ಎಲ್ಲಿಟ್ಟಿದ್ಯಾ ಬೇಗ ಹುಡುಕಿ ತಗೊಂಡ್ ಬಾ. ಅದಕ್ಕೆ ಹೇಳುದು, ಚೆನ್ನಾಗಿ ಓದಿರೋ ಕೆಲಸ ತಗೊಂಡಿರೋ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ. ಇವಳು ಮೂರೊತ್ತು ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರೋಕೆ ಲಾಯಕ್ಕು.
ರೀ, ತಗೊಳ್ಳಿ ಫೈಲು. ರೀ, ತಿಂಡಿ ರೆಡಿ ಇದೆ, ಯಾಕೆ ಹಾಗೆ ಹೋಗ್ತಿದ್ದೀರಾ?
ನೋಡು, ನೀನ್ ಮಾಡಿರೋ ತಿಂಡಿ ತಿನ್ಕೊಂಡು ಕೂತ್ಕೊಳ್ಳೋಕೆ ನನಗೆ ಇವಾಗ ಟೈಮ್ ಇಲ್ಲ. ಆಲ್ರೆಡಿ ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ.
ಸುಚಿತ್ರಾ ಗಂಡ ಅರುಣ್ ಯಾವಾಗಲೂ ಸುಚಿತ್ರಾ ಮನಸ್ಸಿಗೆ ಬೇಜಾರಾಗೋ ಹಾಗೆ ಮಾತಾಡ್ತಿರ್ತಾನೆ. ಯಾಕಂದ್ರೆ ಹೊರಗಡೆ ದುಡಿತಿರೋ ಹೆಣ್ಮಕ್ಳಿಗಿಂತ ಮನೇಲಿರೋ ಹೆಣ್ಮಕ್ಳು ಕೀಳು ಅನ್ನೋ ಭಾವನೆ ಅವನ ಮನಸ್ಸಲ್ಲಿ ಇರುತ್ತೆ. ಇದೇನಪ್ಪ ಅರುಣ್, ಇವತ್ತು ಆಫೀಸಿಂದ ಇಷ್ಟು ಬೇಗ ಬಂದಿದ್ಯಾ?
ಹೌದಮ್ಮ, ಇವತ್ತು ನಮ್ಮ ಬಾಸ್ ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗಾಗಿ ಡಿನ್ನರ್ಗೆ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಬೇಗ ಬಂದೆ, ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ.
ಹಾಗಾದ್ರೆ ಸುಚಿತ್ರನು ಕರ್ಕೊಂಡು ಹೋಗೋ, ಪಾಪ ಅವಳಿಗೂ ಮನೇಲೆ ಇದ್ದು ಇದ್ದು ಬೋರ್ ಅನ್ಸಲ್ವಾ?
ಏನು, ಸುಚಿತ್ರನ್ನು ಕರ್ಕೊಂಡು ಹೋಗ್ಬೇಕಾ? ಇವಳನ್ನೇನಾದ್ರೂ ನಾನು ಅಲ್ಲಿ ಕರ್ಕೊಂಡು ಹೋದ್ರೆ ನಾಳೆಯಿಂದ ನನ್ನ ಆಫೀಸಲ್ಲಿ ತಲೆ ಎತ್ಕೊಂಡು ತಿರ್ಗಾಡೋ ಹಾಗಿಲ್ಲ.
ಯಾಕೋ ಯಾಕೋ ಹಾಗೆ ಹೇಳ್ತಾ ಇದ್ಯಾ? ಅವಳು ನಿನ್ ಹೆಂಡತಿ.
ಅವಳು ನನ್ನ ಹೆಂಡತಿ ಆಗಕ್ಕೆ ಲಾಯಕ್ಕೆ ಇಲ್ಲ. ಯಾವಾಗ್ಲೂ ಗೌರಮ್ಮನ್ ಥರ ಸೀರೆ ಉಟ್ಕೊಂಡು ಮನೆ ಕೆಲಸದವಳ ಥರ ಕೆಲಸ ಮಾಡ್ಕೊಂಡು ಇರ್ತಾಳೆ. ನಾನೇನಾದ್ರೂ ಡಿನ್ನರ್ ಪಾರ್ಟಿಗಳನ್ನ ಕರ್ಕೊಂಡು ಹೋದ್ರೆ ಅಷ್ಟೇ ನನ್ನ ಕತೆ, ಎಲ್ಲರೂ ನನ್ನ ಆಡ್ಕೊಂಡು ನಗ್ತಾರೆ.
ಯಾಕೋ ಯಾಕೋ ಎಲ್ರು ಅವಳನ್ನ ಆಡ್ಕೊಂಡು ನಗ್ತಾರೆ?
ಯಾಕ, ಇವಳಿಗೆ ಇಂಗ್ಲೀಷೇ ಮಾತಾಡಕ್ ಬರಲ್ವಲ್ಲ. ಅಲ್ಲಿ ಬರೋರೆಲ್ಲರೂ ಇಂಗ್ಲೀಷ್ ಮಾತಾಡ್ತಾರೆ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡ್ ಬಂದಿರ್ತಾರೆ. ಅವ್ರ ಮುಂದೆ ಎಲ್ಲ ಇವಳನ್ನ ಕರ್ಕೊಂಡು ಹೋದ್ರೆ ನನಗೆ ಅವಮಾನ.
ನೋಡು ಅರುಣ್, ಏನೂ ಆಗಲ್ಲ. ನಿನ್ ಹೆಂಡತಿನ ಇವತ್ತು ಪಾರ್ಟಿ ಕರ್ಕೊಂಡು ಹೋಗ್ತಿದ್ಯಾ ಅಷ್ಟೇ. ಕೊನೆಗೆ ಅರುಣ್ ಇಷ್ಟ ಇಲ್ಲದೆ ಇದ್ರು ಸುಚಿತ್ರಾನ ಪಾರ್ಟಿ ಕರ್ಕೊಂಡು ಹೋಗೋಕೆ ಒಪ್ಕೊಳ್ತಾನೆ.
ಸರಿ ಆಯ್ತು, ಇನ್ನೇನು ಮಾಡೋದು, ಎಲ್ಲ ನನ್ನ ಕರ್ಮ.
ಸುಚಿತ್ರಾ ಹೋಗಮ್ಮ, ನೀನು ರೆಡಿಯಾಗಿ ಹೋಗು. ಬೇಡ ಅತ್ತೆ, ನಾನು ಹೋಗಲ್ಲ. ಯಾಕಮ್ಮ, ಯಾಕೆ ಹೋಗಲ್ಲ? ಅವರೇ ಹೇಳಿದ್ರಲ್ಲ ಅತ್ತೆ, ನಾನು ಅವ್ರ ಹೆಂಡತಿ ಆಗಕ್ಕೆ ಲಾಯಕ್ಕಿಲ್ಲ ಅಂತ. ಅಂದಮೇಲೆ ನಾನು ಯಾಕೆ ಅವ್ರ ಜೊತೆ ಹೋಗ್ಲಿ ಹೇಳಿ? ಅಯ್ಯೋ, ಅವನೇನೋ ಸುಮ್ಮನೆ ಏನೋ ಮಾತಾಡ್ತಾನೆ ಅಂದ್ರೆ ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊತೀಯಲ್ಲ. ಹೋಗು, ಬೇಗ ರೆಡಿಯಾಗಿ ಹೋಗು.
ನೋಡೆ, ಪಾರ್ಟಿಗೆ ಬಂದಿರೋರ್ನ ಸ್ವಲ್ಪ ನೋಡು. ನೀನು ನೋಡಿದ್ರೆ ಒಳ್ಳೆ ಸೀರೆ ಉಟ್ಕೊಂಡು ಇಷ್ಟಾಗ್ಲ ಓಲೆ, ಅದೇನೋ ಕತ್ತಿಗೆ ಇಷ್ಟಾಗ್ಲ ನೆಕ್ಲೆಸ್ ಹಾಕೊಂಡು ಬಂದಿದ್ಯಲ್ಲ, ಏನಿದ್ ಮದುವೆ ಮನೆ ಅಂತ ಅನ್ಕೊಂಡಿದ್ಯಾ? ಎಷ್ಟು ಬೇಡ ಅಂದ್ರೂ ಹೇಳಿದ್ ಕೇಳ್ದೆ ನನ್ನ ಜೊತೆ ಬಂದಿಯಲ್ಲ.
ಓ, ಅರುಣ್ ವೈಫ್ ಅವರು. ಹ್ಞೂ, ಅರುಣ್ನ ಬಲೆ ಬೀಳಿಸ್ಕೊಳ್ಳೋಕೆ ನನಗಿದು ಸರಿಯಾದ ಅವಕಾಶ. ಹಾಯ್ ಅರುಣ್.
Hi Nivedita.
ಓ, ಯಾರಿದು?
She is my wife.
Oh, hi madam, how are you?
Hi ಅಂತ ಹೇಳೆ ಸುಮ್ಮನೆ ನಿಂತಿದ್ಯಲ್ಲ.
ನಮಸ್ತೆ. <laughs> Okay Arun, carry on.
ಯಾವ ಪಾರ್ಟಿನೂ ಬೇಡ, ಏನೂ ಬೇಡ, ನಡಿ ಇಲ್ಲಿಂದ.
ಅರುಣ್, ಯಾಕೋ ಸುಚಿತ್ರ ಅವಾಗಿಂದ ಒಂದೇ ಸಮ ಅಳ್ತಾ ಇದ್ದಾಳೆ, ಏನಾಯ್ತು?
ಇನ್ನು ಏನಾಗಬೇಕು? ಅಲ್ಲ ಕಣಮ್ಮ, ಯಾರಾದರೂ ಹಾಯ್ ಹೇಳಿದ್ರೆ ಇವಳಿಗೆ ವಾಪಸ್ ಹಾಯ್ ಹೇಳಕ್ಕೂ ಆಗಲ್ವಾ? ಅದು ನಾನು ಹೇಳ್ತಾ ಇದ್ದೀನಿ ಹಾಯ್ ಹೇಳು ಅಂತ, ನಮಸ್ತೆ ಅಂತಾಳೆ. ನನಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ಅಯ್ಯೋ, ಇ- ಇಷ್ಟೇನಾ? ನನಗೆ ಭಯ ಆಯ್ತು. ಅವಳು ಒಂದೇ ಸಮ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ದಾಳೆ. ಅಲ್ಲ ಕಣೋ, ಅ, ಪಾಪ ಅವಳಿಗೆ ಈ ಪಾರ್ಟಿ ಎಲ್ಲ ಹೊಸ್ದು, ನೀನಾದ್ರೂ ಸ್ವಲ್ಪ ಸಮಾಧಾನದಿಂದ ಹೇಳಬೇಕು ತಾನೇ?
ಅಮ್ಮ, ಮೊದಲೇ ನನಗೆ ತಲೆ ಕೆಟ್ಟೋಗಿದೆ, ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಸಾರಿ ರೀ, ಇವತ್ತು ನನ್ನಿಂದ ನಿಮಗೆ ತುಂಬಾನೇ ಅವಮಾನ ಆಯಿತು ಅನ್ಸುತ್ತೆ. ನನ್ನ ಪಾರ್ಟಿಗೆ ಬರಲೇ ಬರ್ತಾಗಿತ್ತು. ನಾನು ಅತ್ತೆಗೆ ಎಷ್ಟೋ ಹೇಳ್ದೆ ಹೋಗಲ್ಲ ಅಂತ, ಆದರೆ ಅವರೇ ಬಲವಂತ ಮಾಡಿ ಕಳ್ಸಿದ್ರು.
ಅದು ಎಲ್ಲಿಂದ ಗಂಟು ಬಿದ್ಯಾ ನೀನು ನನಗೆ? ಎಲ್ಲ ನನ್ನ ಕರ್ಮ.
ಮಾರನೇ ದಿನ ಆಫೀಸ್ನಲ್ಲಿ. ಹಾಯ್ ಅರುಣ್, ಯಾಕೆ ನಿನ್ನೆ ಪಾರ್ಟಿ ಮುಗಿಯೋವರೆಗೂ ಇರಲೇ ಇಲ್ಲ, ಡಿನ್ನರ್ಗೂ ಇರಲಿಲ್ಲ, ಅರ್ಧದಲ್ಲೇ ಹೋಗ್ಬಿಟ್ರಿ, ಯಾಕೆ, ಏನಾಯ್ತು?
ಏನಿಲ್ಲ, ಯಾಕೋ ತುಂಬ ತಲೆನೋವ್ತಾ ಇತ್ತು, ಹಾಗಾಗಿ ಅರ್ಧ ತಲೆ ಹೋದೆ.
ಆ, ಅರುಣ್, ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನೀವು ನೋಡೋಕ್ಕೂ ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ, ಚೆನ್ನಾಗಿ ಓದಿದ್ದೀರಾ, ಒಳ್ಳೆ ಕೆಲಸದಲ್ಲೂ ಇದ್ದೀರಾ, ಒಳ್ಳೆ ಸ್ಯಾಲ್ರಿನೂ ಬರುತ್ತೆ. ಆದರೆ ನಿಮ್ಮ ಹೆಂಡತಿ ಅವ್ರನ್ನ ನೋಡಿದ್ರೆ ನನಗೇನೋ ಎಜುಕೇಟೆಡ್ ಅಂತ ಅನ್ಸಲ್ಲಪ್ಪ. ಯಾಕಂದರೆ ನಿನ್ನೆ ಅವ್ರು ಹಾಕೊಂಬಂದಿದ್ದ ಡ್ರೆಸ್ಸು, ಅದೇನೋ ಒಂದು ರಾಶಿ ರಾಶಿ ಒಡವೆಗಳು, ಅಲ್ಲ ಒಂದು ಪಾರ್ಟಿಗೆ ಹೇಗೆ ಬರಬೇಕು ಅನ್ನೋದು ಗೊತ್ತಿಲ್ವಾ? ನಿವೇದಿತಾ ಅರುಣ್ನ ತನ್ನ ಬುಟ್ಟಿಗೆ ಬೀಳಿಸ್ಕೋಬೇಕು ಅಂತಾನೆ ಆ ರೀತಿ ಮಾತಾಡಿರ್ತಾಳೆ. ಆದ್ರೆ ಅರುಣ್ಗೆ ಇದು ಯಾವುದು ಗೊತ್ತಾಗಲ್ಲ.
ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ನಾನು ನಮ್ಮ ಅಮ್ಮಂಗೆ ಪ್ರಾಮಿಸ್ ಮಾಡಿದ್ದೆ, ನೀನು ತೋರ್ಸೋ ಹುಡುಗಿನೇ ಮದುವೆ ಮಾಡ್ಕೊಳ್ತೀನಿ ಅಂತ. ಹಾಗಾಗಿ ಅನುಭವಿಸ್ಕೊಂಡಿದ್ದೀನಿ.
ಅಲ್ಲ ಅರುಣ್, ಇರೋದು ಒಂದು ಲೈಫು, ಎಂಜಾಯ್ ಮಾಡೋದು ಬಿಟ್ಟು ಲೈಫ್ ಪೂರ್ತಿ ಇದೇ ಕೊರಗಲಿದ್ರೆ ಏನರ್ಥ? ಕಮಾನ್ ಅರುಣ್, ನೋಡಿ ಈ ರೀತಿ ಬೇಜಾರಾಗಿದ್ರೆ ನನಗೂ ಬೇಜಾರಾಗುತ್ತೆ. ನೀವು ಖುಷಿಯಾಗಿದ್ರೆ ನಿಮ್ಮನ್ನ ನೋಡೋಕೆ ನನಗೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ನಿವೇದಿತಾ ಆಡೋ ಮರಳು ಮಾತುಗಳನ್ನೆಲ್ಲ ನಂಬಿ ಅರುಣ್ ನಿವೇದಿತಾ ಬಲೆಯಲ್ಲಿ ಬಿದ್ದೋಗ್ತಾನೆ. ಈಗಂತೂ ಅರುಣ್ ಯಾವಾಗ್ಲೂ ನಿವೇದಿತಾ ನಿವೇದಿತಾ ಅಂತ ಅವಳ ಹಿಂದೆನೇ ಸುತ್ತಾ ಇರ್ತಾನೆ.
ನಿವೇದಿತಾ, ನಿನ್ನ ಜೊತೆ ಇರೋ ಅಷ್ಟು ಟೈಮು ನನ್ನ ಮನಸ್ಸು ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ? ಮನೆಗೆ ಹೋದ ತಕ್ಷಣ ಯಾಕಾದರೂ ಅಲ್ಲಿಗೆ ಹೋದ್ನೋ ಅನ್ಸುತ್ತೆ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅರುಣ್? ನೋಡಿ, ಹೇಗೂ ನೀವು ನನಗೊಂದು ಅಪಾರ್ಟ್ಮೆಂಟ್ ತೆಕ್ಕೊಟ್ಟಿದ್ದೀರಾ, ನಾವಿಬ್ರು ಇಲ್ಲೇ ಆರಾಮಾಗಿ ಇದ್ಬಿಡೋಣ.
ಹೌದಲ್ವಾ?
ಸುಚಿತ್ರ, ಅಳ್ಬೇಡಮ್ಮ. ನೀನ್ ಕಣ್ಣೀರು ಹಾಕಿದ್ರೆ ನಮ್ಮನೆಗೆ ಒಳ್ಳೇದಾಗಲ್ಲ. ಅರುಣ್ ಬರ್ಲಿ, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ಇಲ್ಲ ಅತ್ತೆ, ಯಾರು ಬುದ್ಧಿ ಹೇಳಿದ್ರು ಅವ್ರು ಸರಿ ಹೋಗಲ್ಲ. ಅವರು ಅವ್ರ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಾನು ಅವ್ರಿಗೆ ತಕ್ಕವಳಲ್ಲ ಅಂತ. ಇತ್ತೀಚೆಗೆ ಮನೆಗೆ ಬರೋದನ್ನು ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ನಾನು ಯಾರಿಗೆ ಅಂತ ಇಲ್ಲಿರ್ಬೇಕು ಅತ್ತೆ? ಇಲ್ಲಿ ಅರುಣ್ ನಿವೇದಿತಂಗೆ ಅಪಾರ್ಟ್ಮೆಂಟ್ ಕೊಡ್ಸಿರ್ತಾನಲ್ಲ, ಅಲ್ಲಿಂದಾನೇ ಆಫೀಸಿಗೆ ಹೋಗ್ತಿರ್ತಾನೆ. ಮತ್ತೆ ಆಫೀಸ್ ಮುಗಿಸ್ಕೊಂಡು ವಾಪಸ್ ನಿವೇದಿತನ ಜೊತೆನೆ ಮನೆಗೆ ಬರ್ತಿರ್ತಾನೆ. ಇದೇ ಥರ ಸ್ವಲ್ಪ ದಿನಗಳು ಕಳೆಯುತ್ತೆ. ಇದೇನಿದು, ಅರುಣ್ ಇಷ್ಟೊತ್ತಾದ್ರೂ ಎತ್ತೇ ಇಲ್ಲ ಇವತ್ತು. ಅರುಣ್, ಅರುಣ್ ಎದ್ದೆಲ್ಲ ಟೈಮ್ ಆಗಲ್ವಾ ಆಫೀಸ್ಗೆ? ಇನ್ನು ಹೋಟೆಲಿಗೆ ಹೋಗಿ ಬ್ರೇಕ್ಫಾಸ್ಟ್ ಬೇರೆ ಮಾಡ್ಕೊಂಡು ಹೋಗ್ಬೇಕು.
ನಿವೇದಿತಾ, ಯಾಕೋ ರಾತ್ರಿ ಎಲ್ಲ ತುಂಬ ಚಳಿ ಚಳಿ ಅನ್ನಿಸ್ತಿತ್ತು. ಜ್ವರ ಬಂದಿರೋ ಥರ ಇದೆ, ನನಗೆ ಆಗ್ತಾನೇ ಇಲ್ಲ. ನೀನೇ ಸ್ವಲ್ಪ ಹೋಟೆಲ್ಗೆ ಹೋಗಿ ತಿಂಡಿ ತಂದ್ಬಿಡ್ತೀಯಾ?
ಇದೇನಪ್ಪ ಇದು ಹೀಗಾಗೋಯ್ತು? ನನಗೆ ಬರೋ ಸ್ಯಾಲ್ರಿ ಎಲ್ಲ ನನ್ನ ಅಕೌಂಟಿಗೆ ಹಾಕೋತಿದ್ದೀನಿ. ಇವನಿಗೆ ಬರೋ ಸ್ಯಾಲ್ರಿಲಿ ನನಗೇನೇನು ಬೇಕೋ ಅದೆಲ್ಲ ತೆಗೆಸ್ಕೊತಿದ್ದೀನಿ. ಈಗ ನೋಡಿದ್ರೆ ನಾನೇ ಇವನಿಗೆ ತಂದ್ಕೊಡ್ಬೇಕಾ? ಅಯ್ಯೋ, ಇದೇನಿದು, ನಾನೇ ಇವನು ನೋಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಇಲ್ಲ ಇಲ್ಲ, ನನಗೇನು ಹಣೆ ಬರ ಇವನು ನೋಡ್ಕೊಳ್ಳೋ ಅಂಥದ್ದು. ಅರುಣ್, ಈಗಾಗಲೇ ನನಗೆ ಆಫೀಸಿಗೆ ಟೈಮಾಗಿ ಹೋಗಿದೆ. ನಾನು ಆಚೆ ಎಲ್ಲೋ ತಿನ್ಕೊಂಡು ಹೋಗ್ತೀನಿ. ನೀವು ಆನ್ಲೈನ್ ಆರ್ಡರ್ ಮಾಡ್ಕೊಂಡು ತಿನ್ಕೊಳ್ಳಿ, ಸರಿನಾ? ನಾನೇನು ಬರ್ತೀನಿ.
ನಿವೇದಿತಾ, ನಿವೇದಿತಾ ತುಂಬ ಸುಸ್ತಾಗ್ತಿದೆ, ನನಗೆ ಆಗ್ತಾನೇ ಇಲ್ಲ ಕಣೆ, ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ. ನಿವೇದಿತಾ, ಆಫೀಸಿಗೆ ಲೇಟ್ ಆಯಿತು ಅಂತ ಹೋದ್ಲು ಅನ್ಸುತ್ತೆ.
ಇವನೇನು ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾನೆ, ಇನ್ನೂ ಹುಷಾರಾಗಿಲ್ವೇನೋ. ಇವನೇನಾದರೂ ಇಲ್ಲೇ ಇದ್ದರೆ ನನಗೂ ವೈರಲ್ ಫೀವರ್ ಬಂದ್ಬಿಡುತ್ತೆ ಅಷ್ಟೇ. ಹೇಗಾದರೂ ಮಾಡಿ ಇವನನ್ನ ಇಲ್ಲಿಂದ ಸಾಗಾಕಬೇಕು. ಅರುಣ್, ಅರುಣ್, ಅರುಣ್.
ನಿವೇದಿತಾ, ಬಂದ್ಯಾ? ನಂಗೆ ತುಂಬ ತಲೆನೋವ್ತಾ ಇದೆ, ಒಂದು ಲೋಟ ಬಿಸಿಯಾಗಿ ಕಾಫಿ ಮಾಡ್ಕೊಡ್ತೀಯಾ?
ಏನೋ ಕಾಫಿ ಮಾಡ್ಕೊಡ್ಬೇಕಾ? ಕಾಫಿ ಮಾಡ್ಕೊಡಕ್ಕೆ ನಾನೇ ನಿಮ್ಮನೆ ಆಳಲ್ಲ.
ನಿವೇದಿತಾ, ನೀನು ನೀನು ಈ ರೀತಿ ಮಾತಾಡ್ತಿದ್ಯಾ? ನನಗೆ ತುಂಬ ಹುಷಾರಿಲ್ಲ ಅಂತ ಗೊತ್ತು ತಾನೆ? ಒಂದೇ ಒಂದು ಲೋಟ ಕಾಫಿ ಮಾಡ್ಕೊಡೋಕ್ಕೆ ನಿನ್ಗಾಗ್ತಿಲ್ವಾ?
ನೋಡು ಅರುಣ್, ಬೆಳಗ್ಗೆನೆ ನೀನು ಜ್ವರ ಬಂದಿದೆ ಅಂತ ಹೇಳ್ತಾ ಇದ್ದೆ. ನೀನು ಇಲ್ಲೇ ಇದ್ರೆ ನನಗೂ ಜ್ವರ ಬರುತ್ತೆ. ಹಾಗಾಗಿ ನೀನು ಮನೆಗೆ ಹೋಗು.
ನನಗೆ ಆಗ್ತಾ ಇಲ್ಲ ನಿವೇದಿತಾ, ಪ್ಲೀಸ್ ಅರ್ಥ ಮಾಡ್ಕೋ.
ನೋಡು, ಎದ್ದು ಬಂದು ಕಾರಲ್ಲಿ ಕೂತ್ಕೋ, ನಾನೇ ನಿಮ್ಮನೆ ಹತ್ರ ಡ್ರಾಪ್ ಮಾಡಿ ಬರ್ತೀನಿ. ಈಗ ಅರುಣ್ಗೆ ಬೇರೆ ದಾರಿನೇ ಇರಲ್ಲ, ಅವನು ಅವ್ರ ಮನೆಗೆ ಹೋಗಲೇಬೇಕಾಗತ್ತೆ. ನಿವೇದಿತಾ ಬಂದು ಅರುಣ್ನ ಅವ್ರ ಮನೆ ಗೇಟ್ ಹತ್ರ ಇಳಿಸ್ಬಿಟ್ಟು ಹೊರಟೋಗ್ತಾಳೆ. ಅರುಣ್ ಒಳಗಡೆ ನಡ್ಕೊಂಡ್ ಬರೋಷ್ಟು ಶಕ್ತಿ ಇರಲ್ಲ ಅವನಿಗೆ, ಹಾಗಾಗಿ ಅವನು ಅಲ್ಲೇ ಬಿದೋಗಿರ್ತಾನೆ. ರೀ, ಏನಾಯ್ತು ನಿಮ್ಗೆ? ಏನಾಯ್ತು? ಯಾಕೆ ಇಲ್ಲಿ ಮಲಗಿದ್ದೀರಾ? ಅತ್ತೆ, ಅತ್ತೆ, ಬೇಗ ಬನ್ನಿ ಇಲ್ಲಿ. ರೀ, ಎದ್ದೇಳಿ ಮೇಲೆ, ಯಾಕೆ ಇಲ್ಲಿ ಮಲಗಿದ್ದೀರಾ? ಎದ್ದೇಳಿ.
ಸುಚಿ, ನನಗೆ ತುಂಬ ಸುಸ್ತಾಗ್ತಿದೆ ಕಣೆ, ಎದ್ದೇಳಕ್ಕೂ ಆಗ್ತಾ ಇಲ್ಲ.
ಅರುಣ್, ಅರುಣ್ ಏನಾಯ್ತಪ್ಪ? ಯಾಕೆ ಇಲ್ಲಿ ಮಲಗಿದ್ಯಾ? ಅತ್ತೆ, ಅವ್ರಿಗೆ ತುಂಬಾ ಸುಸ್ತಾಗ್ತಿದೆಯಂತೆ, ಎದ್ದೇಳಕ್ಕಾಗ್ತಿಲ್ಲ. ಇಬ್ರು ಸೇರಿ ಒಳಗಡೆ ಮಲಗ್ಸೋಣ ಬನ್ನಿ. ತನ್ನ ತಾಯಿ ತನ್ನ ಹೆಂಡತಿ ಇಬ್ರು ಸೇರಿ ನಿಧಾನವಾಗಿ ಅರುಣ್ನ ಎತ್ಕೊಂಡು ಹೋಗಿ ಒಳಗಡೆ ಮಲಗಿಸ್ತಾರೆ. ರೀ, ಒಂದು ನಿಮಿಷ, ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ತೀನಿ. ಸುಚಿತ್ರ, ನಾನು ಡಾಕ್ಟ್ರಿಗೆ ಫೋನ್ ಮಾಡಿದ್ದೀನಿ, ಅವ್ರು ಇನ್ನೇನು ಬಂದ್ಬಿಡ್ತಾರೆ. ನೀನು ಅವನಿಗೆ ತಿನ್ನಕ್ಕೆ ಕುಡಿಯೋಕ್ಕೆ ಏನಾದರೂ ತಗೊಂಡು ಬಾ, ಹೋಗು, ತುಂಬ ಸುಸ್ತಾಗಿದ್ದಾನೆ. ಸರಿ ಅತ್ತ. ಅರುಣ್, ಏನಾಯ್ತಪ್ಪ? ಯಾಕಪ್ಪ ಇಷ್ಟು ಸುಸ್ತಾಗಿದ್ಯಾ? ಎಲ್ಲಿ ಹೋಗಿದ್ದೆ ನೀನು? ಮಾತಾಡಪ್ಪ ಅರುಣ್. ಅರುಣ್ಗೆ ತನ್ನ ತಾಯಿ ಹೇಳ್ತಿರೋದೆಲ್ಲ ಕೇಳಿಸ್ತಿದ್ರು ಅವನಿಗೆ ಮಾತಾಡೋಕ್ಕೆ ಶಕ್ತಿನೇ ಇರಲ್ಲ. ಆದ್ರಿಂದ ಅವನು ಏನೂ ಮಾತಾಡದೆ ಸುಮ್ಮನೆ ಮಲಗಿರ್ತಾನೆ. ರೀ, ನಿಧಾನ ಕೂತ್ಕೊಳ್ಳಿ, ನಾನೇ ನಿಮಗೆ ತಿಂಡಿ ತಿನ್ನಿಸ್ತೀನಿ. ಎದ್ದೇಳಪ್ಪ ಅರುಣ್, ನಿಧಾನಕ್ಕೆ ಎದ್ದೇಳು. ಅಷ್ಟೊತ್ತಿಗೆ ಡಾಕ್ಟ್ರು ಬಂದು ಅರುಣ್ನ ಚೆಕಪ್ ಮಾಡ್ತಾರೆ.
ಅಲ್ಲಮ್ಮ, ಜ್ವರ ವಿಪರೀತ ಇದೆ, ನೀವು ಮೊದಲೇ ಇನ್ಫಾರ್ಮ್ ಮಾಡಬೇಕಲ್ವಾ?
ಸರ್, ಅದು ಅವರು ಆಫೀಸ್ ಕೆಲಸದ ಮೇಲೆ ಎರಡು ಮೂರು ದಿನ ಊರಲ್ಲಿ ಇರಲಿಲ್ಲ, ಹಾಗಾಗಿ ಗೊತ್ತಾಗಿಲ್ಲ ಸರ್.
ಸರಿ, ಇಮಿಡಿಯೇಟಾಗಿ ನಮ್ಮ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ, ಅವ್ರಿಗೆ ಡ್ರಿಪ್ಸ್ ಹಾಕಬೇಕು, ತುಂಬ ಸುಸ್ತಾಗಿದ್ದಾರೆ.
ಸುಚಿತ್ರ ಹಾಸ್ಪಿಟ್ಲಲ್ಲೇ ಇದ್ಕೊಂಡು ಹಗಲು ರಾತ್ರಿ ತನ್ನ ಗಂಡನ್ನ ಚೆನ್ನಾಗಿ ನೋಡ್ಕೋತಾಳೆ. ಒಂದ್ ಎರಡು ದಿನ ಆದ್ಮೇಲೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಅರುಣ್ ಮನೆಗೆ ಬರ್ತಾನೆ. ರೀ, ನೀವಿದ್ದಿದ್ದ ಪರಿಸ್ಥಿತಿ ನೋಡಿ ನನಗೆಷ್ಟು ಭಯ ಆಗ್ತಿತ್ತು ಗೊತ್ತಾ? ಯಾಕ್ರಿ, ಏನಾಯ್ತು? ನೀವು ಎಲ್ಲಿ ಹೋಗಿದ್ರಿ?
ಸುಚಿತ್ರ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಸುಚಿತ್ರ, ನಾನು ಯಾವಾಗಲೂ ನಿನಗೆ ಬೈತಾ ಇದ್ನಲ್ಲ, ನೀನು ನನ್ನ ಹೆಂಡತಿ ಆಗಿರೋಕ್ಕೆ ಲಾಯಕ್ಕೆ ಇಲ್ಲ ಅಂತ. ಅದು ಸುಳ್ಳು, ನಾನೇ ನಿನ್ನ ಗಂಡ ಆಗೋಕ್ಕೆ ಲಾಯಕ್ಕಿಲ್ಲ.
ಅಯ್ಯೋ ರೀ, ಈಗ ಯಾಕೆ ಆ ಮಾತೆಲ್ಲ ಆಡ್ತಿದ್ದೀರಾ? ಹೇಗೋ ನೀವು ಹುಷಾರಾದ್ರಲ್ಲ, ನನಗಷ್ಟೇ ಸಾಕು.
ಸುಚಿ, ನನ್ನ ಬುದ್ಧಿಗದು ಏನು ಮಂಕ್ ಬಡ್ದಿತ್ತು ಅಂತ ನನಗೆ ಗೊತ್ತಿಲ್ಲ. ನಾನು ಅನ್ಕೊಂಡಿದ್ದೆ ಹೊರಗಡೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಮಾತ್ರ ಕಷ್ಟ ಇರುತ್ತೆ, ಮನೇಲಿರೋರ್ಗೇನೂ ಇಲ್ಲ ಅಂತ. ಆದ್ರೆ ಅದು ಸುಳ್ಳು. ಹೊರಗಡೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೋ ಅಷ್ಟೇ ಕಷ್ಟ ಮನೇಲಿರೋ ಹೆಣ್ಮಕ್ಳು ಪಡ್ತಾರೆ. ನೀನ್ ನನ್ನ ಎಷ್ಟು ಕಷ್ಟಪಟ್ಟು ನೋಡ್ಕೊಂಡೆ. ಸಾರಿ ಸುಚಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಅರುಣ್, ಸುಚಿ, ಸುಚಿ, ಯಾಕಮ್ಮ ಅಳ್ತಿದ್ಯಾ? ಅರುಣ್ಗೀಗ ನೀನು ಎಂಥ ಹುಡುಗಿ ಅನ್ನೋದು ಗೊತ್ತಾಯ್ತು ತಾನೆ? ನೋಡಪ್ಪ ಅರುಣ್, ನಾನೊಂದು ಮಾತು ಹೇಳ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಓದ್ಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಆಸೆ ಏನೋ ಇರುತ್ತೆ. ಆದರೆ ಅವ್ರವ್ರ ಮನೆ ಪರಿಸ್ಥಿತಿ ಅವರನ್ನ ಓದಕ್ ಬಿಡ್ತಾ ಇರಲ್ಲ. ಸುಚಿಗೆ ತಂದೆ ಇರಲಿಲ್ಲ, ತಾಯಿ ಒಬ್ರೆ. ಪಾಪ ಅವರು ಎಷ್ಟು ಅಂತ ಅವಳನ್ನ ಓದ್ಸಕ್ಕಾಗ್ತಿತ್ತು ಹೇಳು? ನಿನಗೆ ಇಂಗ್ಲಿಷ್ ಬರೋ ಹುಡುಗಿ ಬೇಕು, ಹೊರಗಡೆ ದುಡಿಯೋ ಹುಡುಗಿ ಬೇಕು ಅಂತ ಆಸೆ ಇದ್ದಿದ್ದೇನೋ ನಿಜ. ಸುಚಿನೂ ನೀನು ಇಂಗ್ಲಿಷ್ ಕೋಚಿಂಗ್ ಕ್ಲಾಸ್ಗೆ ಸೇರಿಸ್ಬೋದಿತ್ತು. ಆಗ ಅವಳು ಇಂಗ್ಲಿಷ್ ಕಲ್ತ್ಕೊಂಡಿರೋಳು, ಹಾಗೆ ಕೆಲ್ಸಕ್ಕೂ ಹೋಗಿರೋಳು. ಅದನ್ನ ಬಿಟ್ಬಿಟ್ಟು ಯಾವಾಗಲೂ ಅವಳನ್ನ ಮನೆ ಕೆಲ್ಸದವಳ ಥರ ಇರ್ತೀಯ, ಹಾಗೆ ಹೀಗೆ ಅಂತ ಎಲ್ಲ ಬೈತಿದ್ಯಲ್ಲ. ಆಯ್ತು, ಈಗ ಅವಳು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ಲು ಅಂತಾನೆ ಇಟ್ಕೋ. ಮನೆ ಕೆಲ್ಸದವಳು ನಿನ್ನ ಆ ಥರ ನೋಡ್ಕೊಳಕ್ ಆಗ್ತಿತ್ತಾ? ಯಾವತ್ತಿದ್ರು ಹೆಂಡ್ತಿನೇ ಗಂಡಂಗಾಗೋದು, ಗಂಡನೇ ಹೆಂಡ್ತಿಗಾಗೋದು. ಈಗಲಾದ್ರೂ ನೀನು ಅದನ್ನ ಅರ್ಥ ಮಾಡ್ಕೊಂಡಿದ್ಯಾ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದಮ್ಮ, ನೀನು ಹೇಳೋದು ಸರಿ. ಸುಚಿ ನನ್ನ ಹಗಲು ರಾತ್ರಿ ಕಷ್ಟಪಟ್ಟು ನೋಡ್ಕೊಂಡ್ಲು. ಹೊರಗಡೆ ಕೆಲಸ ಮಾಡೋ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೋ ಮನೇಲಿ ಕೆಲಸ ಮಾಡೋ ಹೆಣ್ಮಕ್ಳು ಅಷ್ಟೇ ಕಷ್ಟಪಡ್ತಾರೆ. ನಾವದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ. ಪಾಪ ಸುಚಿ ಹಗಲು ರಾತ್ರಿ ಈ ಮನೆಗೋಸ್ಕರ ನಮಗೋಸ್ಕರ ದುಡಿತಿದ್ಲು. ಆದ್ರೆ ನಾನು ಅವಳಿಗೆ ಏನು ಕೊಟ್ಟೆ? ಬರೀ ನೋವು, ಸಂಕಟ, ನಿರಾಸೆ ಅಷ್ಟೇ. ಇನ್ಮೇಲಿಂದ ನಾನು ಸುಚಿನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
<laughs>
ಸುಚಿ, ಇನ್ಮೇಲೆ ನಿನ್ನ ಕಣ್ಣಲ್ಲಿ ಯಾವತ್ತೂ ನೀರು ಬರ್ದಿರೋ ಥರ ನಾನು ನಿನ್ನ ನೋಡ್ಕೊಳ್ತೀನಿ.
ಅವತ್ತಿಂದ ಅರುಣ್ ಸುಚಿತ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತು ನನ್ನ ಫ್ರೆಂಡ್ ಅಶ್ವಿನಿ ಎಸ್ ಕೆ ಅವ್ರದ್ದು ಬರ್ಡೇ ಇದೆ. Happy birthday Ashwini, many more happy returns of the day. Okay friends, next ವಿಡಿಯೋದಲ್ಲಿ ಸಿಗೋಣ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.